ಇವನವನು ಏನೇನೋ ನ್ಯೂಸ್ನಾಗ ಬರೀ ತೋರ್ಸಿದ್ದ ತೋರಿಸ್ತಾರ, ತೋರ್ಸಿದ್ದ ತೋರಿಸ್ತಾರ, ಹೇಳಿದ್ದೆ ಹೇಳ್ತಾರ, ಹೇಳಿದ್ದೆ ಹೇಳ್ತಾರ. ಹೆಡ್ಲೈನ್ ನೋಡಿದ್ರ ಹಂಗ ಯಾವಾಗ ನ್ಯೂಸ್ ನೋಡೇನೋ, ಯಾವಾಗ ಅದೇನು ವಿಷಯ ತಿಳ್ಕೊಂಡೇನೋ ಅನ್ನೋಂಗ ಆಗಿರ್ತೈತಿ. ಅದನ್ನ ಅರ್ಧ ತಾಸು ಹಿಡಿದು ಜಗ್ತಾರ. ಬಡ ಬಡ ತೋರ್ಸಕ್ ಏನಾಗೈತೆ ಇವ್ರಿಗೆ?
ಮಾವ ಚಾ ತಗೋರಿ.
ತಾರ್ವಾಯ್ಲೆ ಈ ನ್ಯೂಸ್ನಾಗ ಆಗಲಿಂದ ತೋರ್ಸಿದ್ದ ತೋರ್ಸಾಕತ್ತಾರ, ಹೇಳಿದ್ದ ಹೇಳಕತ್ತಾರ. ಅದು ಏನಂತಂದೇಳಿ ವಿಷಯನ ತೋರಿಸುವಲ್ರು. ಆಗಲಿಂದ ನೋಡಿ ಬ್ರೇಕಿಂಗ್ ನ್ಯೂಸ್, ನೋಡಿ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಒಂದ್ 50 ಸರಿ ಹೇಳಿದ್ಲವ. ನೋಡ್ ನೋಡ್ ತಲಿ ಕೆಟ್ಟ ಹೋತ್ ನೋಡು. ಅಷ್ಟಲ್ಲ, ತಲಿನ ನೋಯ್ಸಾಕತ್ಬಿಟ್ಟೈತ್ ನೋಡ್. ಕೊಡು ಚಾನಾರ ಕುಡಿದ್ರೆ ಸ್ವಲ್ಪ ಸಮಾಧಾನ ಆಕೈತಿ.
ಏನು ಹೇಳಾಕತ್ತಾರ್ರಿ ಮಾವ ಅವ್ರು?
ಏ ಇನ್ನೇನ್ ಇರ್ತೈತಿ, ಅಲ್ಲಿ ಯಾರು ಆರಿಸ್ ಬರ್ತಾರ, ಇಲ್ಲಿ ಯಾರು ಆರಿಸ್ ಬರ್ತಾರ, ಎಕ್ಸಿಟ್ ಪೋಲ್ ಏನ್ ಹೇಳ್ತೈತಿ, ಅವ ಇರ್ತಾವಲ್ವಾ. ನಮಗ ನ್ಯೂಸ್ ನೋಡ್ಲಾರ್ದಂಗ ಉಂಡಿದ್ದನ್ನ ಕರ್ಗೊಂಗಿಲ್ಲ, ರಾತ್ರಿ ಚಂದಾಗಿ ನಿದ್ದೆ ಹತ್ತಂಗಿಲ್ಲ. ಅದಕ್ಕೆ ನೋಡಾಕಂತ ಹೇಳಿ ಕುಂತ್ರೆ ಇವ್ರು ಏನ್ ಇರ್ತೈತಿ ಅದನ್ನ ಡೈರೆಕ್ಟ್ ಆಗಿ ಹೇಳಂಗಿಲ್ಲ. ವಂಕಣ ಸುತ್ತಿ ಮೈಲಾರಕ್ ಬರ್ತಾರ ನೋಡ. ಇನ್ನೂ ಅದನ್ನ ತೋರ್ಸಾಕತ್ತಾರ ಟಿವ್ಯಾಗ.
ಏನೇನ ಬಿಡ್ರಿ ಮಾವ, ನನಗಂತೂ ಒಂದು ತಿಳಿಯಂಗಿಲ್ಲ. ನೀವು ಊಟಕ್ಕೆ ಹಚ್ಚಲೇನ್ರಿ?
ಏ ಬ್ಯಾಡವಾ, ಈಗ ಇನ್ನೂ ಹೊಟ್ಟೆಸ್ತಿಲ್ಲ. ಈಗ ಎಷ್ಟಾಗೈತಿ? 1:30 ಆಗೈತಿ, ಇನ್ನೊಂದ್ ಅರ್ಧ ತಾಸ್ ತಡಿ.
ಸರಿ ರೀ.
ಒಂದಕ್ಕಿಂತ ಒಂದು ಮಸ್ತ್ ಸಿಕ್ಕವ್ ನೋಡಿ ಸೀರೆ ಅಲ್ಲನ ಪ್ರೀತಿ?
ಹ್ಞೂ ರೀ ಅತ್ತಿ, ನಿಮಗೆ ಬೇಕಾದಂಥ ಸೀರೆ ನಿಮಗೆ ಸಿಕ್ಕಾವ್ರಿ, ನಂಗೆ ಬೇಕಾದಂಥ ಡ್ರೆಸ್ ನನಗೆ ಸಿಕ್ಕಾವ್ ನೋಡ್ರಿ.
ಇವನ್ನೆಲ್ಲ ತಗೊಳ್ಳಿ ಯಾವ ನಾ ಬ್ಯಾಗ್?
ಏ ಸುಮ್ಮನಿರ್ರಿ ಅತ್ತಿ, ಆಕೆ ಅದಾಳಲ್ಲ ಸೀತಾ, ಆಕೆ ಎದಕ್ಕೆ ಇರ್ತಾಳ? ಆಕಿನ ಕಳ್ಸಿ ತರ್ಸಕ್ ಹೊಚ್ಚೊಂದು ಸುಮ್ ಬರ್ರಿ ನೀವು ಕೈ ಬೀಸ್ಕೊಂಡು.
ಹೌದಲ್ಲ, ಮರ್ತ ಬಿಟ್ಟೆ ನೋಡು. ಈ ಸೀರೆ ತಂದಿದ್ ಖುಷಿ ಒಳಗ ಆಕಿ ಇರೋದ ಮರ್ತ್ ಬಿಟ್ಟೆನ್.
ಸೀತಾ ದೌಡ್ನ ಬಾಯ್ಲೆ.
ಏನ್ರಿ ಮಾವ?
ನೋಡಲ್ಲೇ, ನಿಮ್ಮ ಅತ್ತಿ ನಿಮ್ಮ ಅಕ್ಕ ಬಂದ್ರು. ನಾ ಹೇಳ್ಕೊಟ್ಟಿದ್ ಇಷ್ಟು ನೆನಪೈತಿಲ್ಲ?
ಹ್ಞೂ ರೀ.
ಹಂಗ ಮಾಡ. ಅವ್ರು ಹೇಳಿದ್ರ ಅಂತೇಳಿ ಪಟಕ್ ಅಂತ ಎದ್ದು ಹೋಗಿ ಅವ್ರು ಹೇಳಿದ ಕೆಲಸ ಮಾಡ್ಬೇಡ. ಬೈಲ್ ಕುಂದ್ರ ಬೈಲ್. ಬೇಡ ಬೇಡ, ಇಲ್ಲಿ ಬೇಡ, ಆ ಸೋಫಾ ಮೇಲೆ ಕುಂದ್ರು ಅಂದ್ರ ಒಂದ್ ಗತ್ತು ತೋರ್ಸಾಕ್ ಬರ್ತೈತಿ. ಹೋಗ್.
ಮಾಮ ಯಾಕ ಹೆದರಿಕೆ ಆಕತ್ತೈತ್ರಿ?
ನಾ ಹೇಳ್ದಂಗೆ ಕೇಳ್ದಿ ಉಳ್ಕೋತಿ ನೋಡುವ, ಇಲ್ಲ ಅಂದ್ರ ನೋಡು ಈ ಮನಿ ಬಿಟ್ಟು ಬೇರೆ ಮನಿನ ಮಾಡ್ತಾನ ನಿನ್ ಗಂಡ.
ಏ ಬ್ಯಾಡ ಬ್ಯಾಡ್ರಿ ಮಾಮ, ನಾ ಇಲ್ಲೇ ಕುಂದಿರ್ತೇನೆ ರೀ.
ಧಾರಾವಾಹಿ ಹಚ್ತೀನಿ, ನೋಡ್ಕೊಂಡ್ ಕುಂತಿರ್ಕತೆ, ನಾಟಕ ಮಾಡು.
ಆತ್ರಿ ಮಾವ.
ಯವ್ವ ಯವ್ವ, ಅಂಗಡಿ ಏನ್ ರಶ್ ಇತ್ತಂತೀರಿ, ಹೋಗಿ ಬರತನಕ ಸುಸ್ತಾಗ್ ಹೋತ್ ನೋಡ್. ಸೀತಾ,
ಏನ್ ರೀತಿ?
ಏನ್ ಕಾಲ್ ಮೇಲೆ ಕಾಲ್ ಹಾಕಿ ಕೂತ್ಬಿಟ್ಟಲ್ಲ? ಅತ್ತಿ ಅಕ್ಕ ಬಂದಾರ ಅನ್ನೋ ಖಬರ ಐತಿಲ್ ನಿಂಗ?
ನೋಡ್ಲಿಲ್ರಿ ಅತ್ತಿರಿ.
ಓ, ಧಾರಾವಾಹಿ ಹಚ್ಕೊಂಡ್ ಕುಂತಾಳಿಕಿ ಯಜಮಾನಿ. ರಗಡ್ ಕೆಲ್ಸ ಬಿದ್ದಿರ್ತಾವು, ಮಾಡಕ್ ಬಿಟ್ಟು ಟಿವಿ ನೋಡ್ಕೊಂಡ್ ಕುಂತಾಳ ಟಿವಿನ. ಅದ್ರಾಗೂ ಯಾವ್ದಿದ್ದು ಧಾರಾವಾಹಿ?
ಅತ್ತಿರಿ, ಇದು ಧಾರಾವಾಹಿ ಅಲ್ರಿ, ಇದು ಬಿಗ್ ಬಾಸ್.
ಅಯ್ಯ, ಮತ್ತೆ ಧಾರಾವಾಹಿಗೆ ಬರೋ ಮುಖಗಳದಾವಲ್ಲವ ಇದ್ರಾಗ?
ಅದ್ರಾಗಿನವರು ಒಂದಿಷ್ಟು ಜನ ಬಂದಾರ್ರಿ.
ಹೋಗ್ಲಿ ಬಿಡುವ, ಅದೇನಾರ ಇರ್ಲಿ. ಈಕಿ ನೋಡಿಕಿ ಬಿಗ್ ಬಾಸ್ ನೋಡ್ಕೊಂಡ್ ಕುಂತ ಕಾಲ್ ಮೇಲೆ ಕಾಲ್ ಹಾಕೊಂಡು. ಈಕಿನ ದೊಡ್ಡ ಬಿಗ್ ಬಿಗ್ ಬಾಸ್ ಆಗ್ಬಿಟ್ಟಾಳ ನಮ್ಮ ಮನಿಗೆ. ಹೋಗ ಅಲ್ಲೇ ಗಾಡ್ಯಾಗ ನಾವು ಈಗ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದು ಇಷ್ಟು ಬ್ಯಾಗ್ ಅದು ಹೊತ್ಕೊಂಬ. ನಮ್ಗ ಬಾಳ ಸುಸ್ತಾಗೈತಿ, ಹಂಗ ಜ್ಯೂಸ್ ಮಾಡ್ಕೊಂಬ.
ಆತ್ರಿ ಅತ್ತಿ. ಏ ರೀತಿ, ಇದ ಈಗ ಉಂಡು ಬಂದೇವಲ್ರಿ, ಹೊಟ್ಯಾಗ ಜಾಗನೇ ಇಲ್ಲ, ಜ್ಯೂಸ್ ಹೆಂಗ್ ಕುಡಿಯೋರ?
ಆ ಸುಮ್ನಿರ್, ಮಾಡಿ ಇಡ್ಲಿ ಅಲ್ಲೇ, ಸಂಜೆ ಹೊಟ್ಟೆ ಹಸಿದ್ರ ಕುಡಿವಂತಿ. ನಡಿವ, ಸುಸ್ತಾಗೈತ್ ಕುಂದ್ರು.
ಅಯ್ಯಾರಿ ಅತ್ತಿ, ನನ್ನ ಹಂತಕ್ಕೂ ಸಿಟ್ಟಿಂದನ ಮಾತಾಡಕತ್ತೀರಲ್ರಿ.
ಅಯ್ಯ, ಆಕಿನ ಸಿಟ್ಟಾಗಿದ್ನಲ್ಲ, ಅದ ಲಕ್ಷ ಒಳಗ ಅದಂತ ತಗೋ. ಹೋಗು ಕುಂದ್ರು, ಊರೆಲ್ಲ ಅಡ್ಡಾಡ್ ಬಂದ್ ಸುಸ್ತಾಗಿಲ್ಲ ನಿಂಗ? ನಡಿ, ನಂಗೂ ಸುಸ್ತಾಗೈತಿ, ಒಂದಿಟ್ಟು ಫ್ಯಾನ್ ಹಚ್ಕೊಂಡು ತಣ್ಣಗ್ ಕುಂದ್ರನಂತಲ್.
ಬರ್ರಿ ಬರ್ರಿ ಅತ್ತಿ.
ಆಗಲೇ ನೀ ಏನೋ ನೋಡಕತ್ತಿದ್ದೆಲ್ಲ, ಇದ ಬಂದಿತ್ತಲ್ಲವ?
ಹ್ಞೂ ರೀ ಅತ್ತಿ, ಆಗಲೇ ಒಂದಿಟ್ಟೇನೋ ಗೊತ್ತಾಗ್ಲಿಲ್ಲ ಅನ್ನೆಲ್ಲ ಅದ ಬಂದೈತೆ ನೋಡ್ರಿ ಇದು. ಅದಕ್ಕೆ ಕುಂತೇನೆ ನೋಡಕ್.
ನೋಡ್ ನೋಡು, ನಂಗಂತೂ ಗೊತ್ತಾಗಂಗಿಲ್ಲ, ಆಮೇಲೆ ಧಾರಾವಾಹಿ ನೋಡ್ತಾನಂತ. ಓ, ನಿಮಗ ಅಷ್ಟ ಚಾ ಮಾಡ್ಕೊಟ್ಬಿಟ್ಟಾಳನ ನಿಮ್ ಸೊಸಿ?
ನೀನ್ ಇಲ್ಲ ಅಂದ್ರೆ ನೀನ್ ಚಾ ಮಾಡಿ ಆ ಟೇಬಲ್ ಮೇಲೆ ತಂದು ಇಡ್ಬೇಕಿತ್ತ ನಿನ್ ಪಾಲಿಂದ.
ಏನೇನ ತಲೆ ತಿಕ್ಕಿರ್ಬೇಕು ಆಕಿ ನಿಮ್ ಸೊಸಿ, ಅದಕ್ಕೆ ಇಷ್ಟ ಹಾರಾಡಕತ್ತೀರಿ.
ಹೋಗ್ ಹೋಗ್, ಸೀರೆ ತಗೊಂಡು ದಣದ್ ಬಂದಿದಿ, ಒಂದಿಷ್ಟು ಮಕ್ಕು ಹೋಗ್ ರೂಮಿಗೆ ಹೋಗ್.
ಹೌದ್ರಿಪ್ಪ, ಬಾಳ ಸುಸ್ತಾಗ್ಬಿಟ್ಟೈತಿ ಅಪ್ಪ, ಹೋಗ್ ಒಂದ್ ತಾಸು ಮಕ್ಕೊಂಡೆದ್ದು ಬರ್ತೇನೆ.
ಅಯ್ಯಯ್ಯ, ಈ ಹುಡುಗಿಗೆ ಏನ್ ಹೇಳೇನಿ, ಏನ್ ಮಾಡೈತಿದ? ಹ್ಮ್ ಉಪಯೋಗ ಇಲ್ಲಿದ್ದ ಹಿಂಗಾದ್ರ.
ಅಕ್ಕ ಏನ ಹುಣ್ಸಿ ಪಕ್ಕ ಅದು ನೀವು ತಂದಿದ್ರಲ್ಲ ಸೀರೆ ಬ್ಯಾಗ್ ಎಲ್ಲ ಕಾರ್ನಾಗ ಇದ್ದಿದ್ದು, ಅವಿಷ್ಟನ್ನು ನಿಮ್ಮ ರೂಮ್ನಾಗ ಅತ್ತೆ ರೂಮ್ನಾಗ ಇಟ್ಟು ಬಂದೇನಿ. ಎಲ್ಲ ಇಟ್ಟೆ ಹೋದಲ್ಲ? ಹ್ಞೂನಕ್ಕ, ಎಲ್ಲ ಇಟ್ಟೇನ್ರಿ. ಏನು ಯಾವಾರ ಸೀರೆ ಚಲೋ ಅದಾವ ಅಂತ ಹಂಗ ಎತ್ತಿದೆ? ಏನ ನಾ ಹಾಕೊಂತೇನಲ್ಲ ಅವ್ ಡ್ರೆಸ್ ನೋಡಿ ಕಣ್ ಬಿದ್ದು ಮತ್ತೇನ ನೀ ಹಾಕೊಂಡ್ರತಂತಂದೇಳಿ ಅದ್ರಾಗೇನು ಒಂದು ಡ್ರೆಸ್ ತಕೊಂಡಿಯಾ? ಇಲ್ಲಕ್ಕ, ನಾ ಏನು ತಗೊಂಡಿಲ್ಲ. ನಿಮ್ಮ ಡ್ರೆಸ್ಸಿನ ಬ್ಯಾಗ್ ನಿಮ್ಮ ರೂಮ್ನಾಗ ಇಟ್ಟೇನಿ, ಅತ್ತೆರು ಸೀರೆವು ಅತ್ತೆರ ರೂಮ್ನಾಗ ಇಟ್ಟೇನಿ. ನಿನ್ನ ನಂಬಕ್ಕಾಗಂಗಿಲ್ಲ, ಹೋಗಿ ಈಗ ನೋಡಿ ಚೆಕ್ ಮಾಡಿ ಬರ್ತೇನೆ. ಅದ್ರಾಗ ಒಂದರ ಏನಾರ ಮಿಸ್ ಆಗಿರ್ಬೇಕು, ಅವಾಗ ನಿನ್ನ ಕೈ ತಗೋತೇನೆ.
ಸೀತಾ, ನಾನು ನಿನಗೆ ಹೇಳಿದ್ದೇನು, ನೀ ಮಾಡಾಕತ್ತಿದ್ದೇನು? ನೀ ಹಿಂಗಿದ್ರ ಉಪಯೋಗ ಇಲ್ವಾ?
ಅಯ್ಯೋ ರೀ ಮಾವ, ನನಗೆ ಹೆದರ್ಕಿನ ಬರಾಕತ್ತೈತ್ರಿ. ಅತ್ತೆಯರ್ ಮಾತಾಡಕತ್ಬಿಟ್ರ ಸಾಕು, ಕೈ ಕಾಲ ನಡಕ್ತೈತೆ ನಂಗೆ. ಅದ್ರಾಗ ಬೇರೆ ಹಂಗೆ ಜೋರಕ್ಕೆ ಹೋಗಿದ್ ಕೂಡಲೇ ಏನು ಮಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ, ತಲೆ ನಮ್ಮ ಹಬ್ಬ ಬಿಡ್ತೈತಿ.
ನಿನಗೆ ಭಾಳ ಟ್ರೈನಿಂಗ್ ಕೊಡ್ಬೇಕಾಗೈತಿ. ಆತ್ ತಗೋ, ಅಲ್ಲಿ ಕುಂದ್ರ, ಮುಂದಿನ ನಾನು ನೋಡ್ಕೊಂತೇನೆ.
ಅತ್ತಿ, ಅತ್ತಿರಿ.
ನೋಡು ಮತ್ತೇನಾರ ರಗಳಿ ತರ್ತಾಳಿ.
ಏನ್ವಾ?
ಅತ್ತಿರಿ.
ಏ ಸೀತಾ, ಏನ್ ಮಾಡ್ದಕ್ಕಿ ಖರೆ ಹೇಳ. ನೋಡಷ್ಟು ಗಾಬ್ರಾಗತ್ತ ಹುಡುಗಿ.
ಅತ್ತಿರಿ, ನಾ ಏನು ಮಾಡಿಲ್ರಿ. ಅಯ್ಯೋ ರೀ ಅತ್ತಿ, ಎಷ್ಟು ನಾಟಕ ಮಾಡಕತ್ತಾಳ್ರಿ ಈಕಿ.
ಏ ಶಾರಿ, ಆಕಿ ಏನು ಮಾಡಿಲ್ ಬಿಡ ಪಾಪ. ಆಗಲ್ಲಿ ಸುಟ್ಟು ಇಲ್ಲೇ ಐತದ ಹುಡುಗಿ. ಹೋಗಿ ಈಕಿ ನೀವೇನ ಶಾಪಿಂಗ್ ಮಾಡ್ಕೊಂಡ್ ಬಂದಿರಲ್ಲ ಅರ್ಬಿ ಗಂಟು, ಅವ್ನ್ ತೊಗೊಂಬಂದಿಟ್ಟು ಬಾ ಅಂತ ಅಂದ್ಲು. ಅವ್ನ್ ತೊಗೊಂಬಂದಿಟ್ಟಕಿನ ಇಲ್ಲಿ ಬಂದ್ ಕುಂತಾಳ.
ಏನಂತವಾ ಪ್ರೀತಿ?
ಅತ್ತಿರಿ, ನಾವು ನನಗ ನಿಮ್ಗೆ ಅರ್ಬಿ ತಗೊಂಬಂದೇವಿಲ್ರಿ.
ತಗೊಂಬಂದವಲ್ಲ.
ಅದ್ರಾಗ ಒಂದು ಡ್ರೆಸ್ ಕಾಣವಲ್ದಾಗೈತ್ ನಂದು.
ಓ, ಆ ಡ್ರೆಸ್ ಕಾಣುವಲ್ದಾಗತ್ತ, ಯಾವ್ದುವಾ?
ಅದ ರೀ ಅತ್ತಿ, ಭಾಳ ಚಂದ ಇತ್ತು ನೋಡ್ರಿ, ಕೆಂಪಂದು ಮಿಣ ಮಿಣ ಅನ್ನಕತ್ತಿತ್ತು. ಅಲ್ಲಿ ಹೊರಗ ಗೊಂಬಿಗೆ ಹಾಕಿದ್ರು ನೋಡ್ರಿ, ನಂಗೂ ಮನ್ಸಿಗೆ ಬಂತು ನಿಮಗೂ ಮನ್ಸಿಗೆ ಬಂತಿತ್ತು ನೋಡ್ರಿ.
ಯಾವ್ದು?
ಅತ್ತಿ ಸುಮ್ನಾರಿ.
ಹಾ, ಅದ ಗೊಂಬಿಗ ಮುಂದ್ ಹಾಕಿದ್ರು ನೋಡು, ಹೊಳ್ಯಾಕತ್ತಿತ್ತು, ಬಾಳ್ ಚಂದ ಇತ್ತು ನೋಡದ.
ಅದ ರೀ ಅತ್ತಿ, 5,000 ರೂಪಾಯಿದ್ದು ತುಟ್ಟಿದಿತ್ತು ನೋಡ್ರಿ.
ಗೊತ್ತಾತ್ ಬಿಡ.
ಅದ ಕಾಣವಲ್ದಾಗೈತ್ರಿ. ಈಕಿನ ಈಗ ಒಳಗ್ ತಂದಿಟ್ಟಕಿರಿ ಅತ್ತಿ, ಈಕಿನ ತಕೊಂಡಿರ್ಬೇಕು ಕೇಳ್ರಿ.
ಹೌದೇನ ಸೀತಾ?
ಅತ್ತಿರಿ, ನಾ ಯಾರ್ ಬಿನು ತಗೊಂಡಿಲ್ರಿ.
ಮತ್ತ ಹಂಗಾರ ಈಗ ನಾನು ಆಕಿ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ವಲ್ಲ ಅರ್ಬಿ, ಆ ಬ್ಯಾಗ್ ಇಷ್ಟು ನೀನ ಹೋದಲ್ಲ ಒಳಗಿಟ್ಟಕ್ಕಿ?
ಹ್ಞೂನ್ರಿ, ಅಕ್ಕ ಹೇಳಿಲ್ಲ ತಂದಿಡಂತೇಳಿ ನಿಮ್ಮ ಸೀರೆ ನಿಮ್ಮ ರೂಮ್ನಾಗ ಇಟ್ಟೆ, ಆಕಿನ ಅರ್ಬಿ ಆಕಿನ ರೂಮ್ನಾಗ ಇಟ್ಟೆ ರೀ.
ಆಕಿ ನಿನ್ ರೂಮ್ನಾಗ ಇಟ್ಟಾಳಂತಲ್ವಾ?
ಅತ್ತಿರಿ, ಆಕಿ ರೂಮ್ನಾಗ ಇಟ್ಟಿದ್ರೆ ನಾನು ಯಾಕೆ ಕೇಳ್ತಿದ್ದೆ ಹೇಳ್ರಿ ನಿಮ್ಗೆ? ಅಷ್ಟಕ್ಕೂ ಆಕಿಗ ನಂದ ಡ್ರೆಸ್ಸಿಂದ ಬ್ಯಾಗ್ ಬೇರೆ ಐತಿ, ನಿಮ್ಮ ಸೀರೆ ಬ್ಯಾಗ್ ಬೇರೆ ಐತಿ ಅಂತ ಹೆಂಗ್ ಗೊತ್ತು?
ಹೌದಲ್ವಾ?
ಬ್ಯಾಗ್ ಒಳಗೆ ಏನೈತಿ ಅಂತ ಹೇಳಿ ಚೆಕ್ ಮಾಡಿದಾಗ ಹೋದಲ್ರಿ ಗೊತ್ತಾಗೋದು.
ಇದಕ್ಕೇನಂತಿ?
ಅತ್ತಿರಿ, ಅವು ಎರಡು ಬ್ಯಾಗ್ ಬೇರೆ ಬೇರೆ ಇದ್ವಲ್ರಿ, ಅದ್ರಾಗ ಬೇರೆ ಅವು ಸೀರೆ ಇದ್ದಿದ್ದ ಕವರ್ ಬೇರೆ ಐತಿ, ಡ್ರೆಸ್ಸಿಂದ ಕವರ್ ಬೇರೆ ಕಾಣಿಸ್ತೈತಿ. ಅವೆಲ್ಲ ಮಡ್ಚಿಟ್ಟಿರ್ತೈತಿ, ಇದ ಸೀರೆ ಇದ ಡ್ರೆಸ್ ಅಂತ ಹೇಳಿ ನಿನಗೆ ಹೆಂಗ್ ಗೊತ್ತಾಕೈತಿ ಹೇಳಿ ನೋಡೋಣ. ಇಲ್ಲಕ್ಕ, ಸೀರೆನ ಬೇರೆ ಇರ್ತಾವು, ಡ್ರೆಸ್ ಬೇರೆ ಇರ್ತಾವಲ್ಲೇನ? ನೋಡ್ರಿ ಅತ್ತಿ, ಎಷ್ಟು ವಾದಿಸ್ತಾಳ, ನೀವು ಈ ಕಡೆ ಬರ್ರಿ, ಇಲ್ಲಿ ಮಾಡ್ತೇನೆ. ಅಕ್ಕ, ಖರೆಗುನ ತಗೊಂಡಿಲ್ಲ ನಿಂದ ಯಾರ್ ಬಿನು. ನಾನು ಬರೀ ಸೀರೆ ಉಡ್ತೇನೆ, ನಿನ್ ಹಂಗ ಡ್ರೆಸ್ ಹಾಕೊಳಂಗಿಲ್ಲ. ನನ್ ನೋಡಿ ಹಾಕೊಳ್ಳೋ ಆಸೆ ಆಗಿರ್ಬೇಕು, ಅದಕ್ಕ ತಕೊಂಡಿರ್ಬೇಕು ಹೌದಲ್ಲ? ನಾಳೆ ಎಲ್ಲಾರ ಹೊರಗೆ ಹೋದಾಗ ಬೇಕಲ್ಲ ಹಾಕೊಳಕ. ಇಲ್ಲ ಅಕ್ಕ, ಖರೆ ನಾನು ತಗೊಂಡಿಲ್ಲ.
ಅಯ್ಯ, ಈ ಹುಡುಗಿಗೆ ಎಷ್ಟು ಹೇಳಿದ್ರು ಉಪಯೋಗನ ಇಲ್ಲ. ನಾನ ಏನಾರ ಮಾಡ್ಬೇಕು. ಅವ ಪ್ರೀತಿ, ನೀನು ಕರೆಗೂ ಅದು ಅರ್ಬಿ ತಗೊಂಡಿದ್ದಿ?
ಏನ್ರಿ ಮಾವ?
ಅಂದ್ರೇನ ನಿಮ್ ಮಾತಿನ ಅರ್ಥ? ಆಕಿ ಅರ್ಬಿ ತಗೊಳ್ಳಾರ್ದಂಗ ಈಕಿನ ಮೇಲೆ ಅಪೋದ ಹಾಕಕತ್ತಾಳ ಅಂತನ ಮತ್ತ?
ನಂಗೇನ ಹಂಗ ಅನ್ಸಾಕತೈತಿ.
ಆಕಿ ಅದನ್ನ ತಗೊಂಡಿದ್ದು ನಾನ ನೋಡೇನಿ, ಬ್ಯಾಗ್ನಾಗ ಮಡ್ಚಿ ಆಕಿನ ಇಟ್ಟಾಳ.
ಏನು ಬ್ಯಾಗ್ನಾಗ ಆಕಿನ ಮಡ್ಚಿಟ್ಟಾಳ? ಅಲ್ಲ, ಅಲ್ಲೇ ಅವು ಅಂಗಡ್ಯಾಗ ಇರ್ತಾರಲ್ಲ ಹುಡುಗರು, ಅವ್ರ ಮಡ್ಚಿ ಬ್ಯಾಗ್ನಾಗ ಇಡ್ತಾರ. ಈ ಎಂತ ಅಂಗಡಿ ಹೋಗಿದ್ರವ ನೀವು? ನೀವ ಅರ್ಬಿ ಮಡ್ಚಿ ಬ್ಯಾಗ್ನಾಗ ಇಟ್ಕೊಂಡ್ ಬರುವಂತದ್ದು.
ಏ ನೀವು ಸುಮ್ನಿರ್ರಿ, ಏನಾರ ಮಾತಾಡಕ್ ಹೋಗ್ಬೇಡ್ರಿ. ಸೀತಾ, ಎಲ್ಲಿಟ್ಟಿ ಹೇಳ್ತಿಲ್ಲ, ಬಡ ಬಡ.
ಅತ್ತಿ ನಂಗೆ ಕರೇನ ಗೊತ್ತಿಲ್ರಿ, ನಾ ಯಾವುದು ತಗೊಂಡಿಲ್ಲ.
ಪ್ರೀತಿ, ಅವ್ರು ನೀ ಅರ್ಬಿ ತಗೊಂಡಿದ್ದಕ್ಕೆ ಬಿಲ್ ಕೊಟ್ಟಿರ್ಬೇಕಲ್ಲ?
ಹ್ಞೂ ರೀ ಮಾವ, ಕೊಟ್ಟಾರ್ರಿ.
ಹಂಗಾರ ಹೋಗಿ ಆ ಬಿಲ್ ತಗೊಂಬವ.
ಅದು ರೀ ಮಾವ.
ಏನು ಬೇಡವಾ, ನೀ ಬಿಲ್ ತಗೊಂಬಾರ, ಆ ಅರ್ಬಿ ಬ್ಯಾಗು ತಗೊಂಬ ಇಲ್ಲಿ. ಎರಡು ಬ್ಯಾಗ್ ಚೆಕ್ ಮಾಡೋಣ, ಬಿಲ್ನಾಗಿಂದಕ್ಕ ನಿನ್ ಬ್ಯಾಗ್ನಾಗಿರೋ ಅರ್ಬಿಗೂ ಹೊಂದಾಣಿಕೆ ಐತಿಲ್ಲ ಗೊತ್ತಾಗ್ಬಿಡ್ತೈತಿ, ಹೌದಲ್ಲ? ನೀನು ಯಾವ ಯಾವ ಅರ್ಬಿ ತಗೊಂಬಂದಿರ್ತಿಯಲ್ಲ ಅವ ಅರ್ಬಿದ ಹೆಸರು ಬಿಲ್ನಾಗ ಇರ್ತಾವು. ಆ ಬಿಲ್ನಾಗ ಇರ್ತೈತಲ್ಲವ ನೀವು ಎಷ್ಟು ಖರೀದಿ ಮಾಡಿರಿ, ಎಷ್ಟು ಡ್ರೆಸ್ಸು ಎಷ್ಟು ಸೀರೆ ಅಂತ ಹೇಳಿ.
ಅದು ರೀ ಮಾವ.
ಏನು ಬೇಡವಾ, ಹೋಗ್ವಾ ತೊಗೊಂಬೋಗ್ವಾ ನಮ್ಮವ್ವ ಶಾಣಕ್ಕಿ.
ಅಯ್ಯ ರೀ ಮಾವ, ಮರ್ತ ಬಿಟ್ಟೆ ನೋಡ್ರಿ. RB ತಗೋಬೇಕಂತ ಹಿಡ್ದಿದ್ದೆ ರೀ ಕೈಯಾಗ, ಮತ್ತೆ ಯಾಕ ರೊಕ್ಕ ಭಾಳ ಆತಂತ ಅನಿಸ್ತ, ಮತ್ತೆ ಅದು ಅಷ್ಟು ಕ್ವಾಲಿಟಿ ಚಲೋ ಇರಲಿಲ್ಲ. ಅಲ್ಲೇ ಮತ್ತೆ ಹೊಳ್ಳಿ ಕೊಟ್ಟು ಬಂದೆ ನೋಡ್ರಿ ಅವ್ರಿಗೆ.
ಹ್ಮ್ ಹೌದು ಹೌದು, ದ್ಯಾಸ ಹಾರ್ಬಿಟ್ಟ ನೋಡ್ ನಾವು. ಪ್ರೀತಿ, ನಿಂಗ್ ಸುಸ್ತಾಗಿಲ್ಲ? ನಡಿ ಒಂದಿಟ್ ಮಕ್ಕೊಳನ್.
ಹ್ಞೂ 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 ರೀ ಅತ್ತಿ.
ಏನೋ ಜ್ಯೂಸ್ ಕೇಳಿದ್ದಲ್ಲ?
ಏ ಜ್ಯೂಸ್ ಕುಡಿಯಕ್ ಹೊಟ್ಟೆಗ್ ಜಾಗಿಲ್ಲ, ಹೊಟ್ಟೆ ತುಂಬೈತಿ, ಸಂಜೆ ಮುಂದ್ ಮಾಡ್ಸ್ಕೊಂಡ್ ಕುಡಿತೇವೆ.
ಏನ್ವಾ ಮಗಳ, ನಿನ್ನ ಹೇಳಿದ್ ಒಂದು ಮಾಡವಲ್ಲ ಆಗಿಯಲ್ಲ.
ಮಾವ ನೀವು ಹೇಳ್ದಾಗ ಮಾಡ್ಬೇಕನ್ನಿಸ್ತೈತಾರಿ, ಆಮೇಲೆ ಅವ್ರು ಮಾತಾಡೋದು ಕೇಳಿ ಕೈಕಾಲು ನಡ್ಗಾಕತ್ ಬಿಡ್ತಾವ್ರಿ, ಏನು ಮಾತಾಡ್ಬೇಕನ್ನೋದ ಗೊತ್ತಾಗಂಗಿಲ್ಲ.
ನೀನೇನು ಮಾತಾಡೋದು ಬೇಡ, ಏನ್ ಮಾತಾಡ್ಬೇಕಂತೇಳಿ ನಾನು ನಿನಗೆ ಹೇಳ್ಕೊಡ್ತೀನಿ. ಅಷ್ಟಲ್ಲ, ಅವ್ರು ಏನ್ ಹೇಳ್ದಂಗ ನೀ ಏನ್ ಮಾಡ್ಬೇಕಂತಂದೇಳಿ ಹೇಳ್ಕೊಡ್ತೀನಿ, ಹಂಗ ಮಾಡ್. ಅದನ್ನಾರ ಮಾಡಕ್ ಬರ್ತೈತಾ?
ಹ್ಞೂ ಹ್ಞೂ ರೀ ಮಾವ.
ನಾನು ಅದೇನಿಲ್ಲ, ನಾನು ಇರೋ ತನಕ ಯಾಕೆ ಚಿಂತೆ ಮಾಡ್ತಿದ್ದಿ? ಈಗ ನಾ ಇರ್ತೇನೆ, ಏನಾದ್ರೂ ನಾನು ನೋಡ್ಕೊಂತೇನೆ.
ಮಾಮ ಆದರೂ ಹೆದರ್ಕಿ ಬರ್ತೈತ್ರಿ.
ನೋಡ್ ಸೀತಾ, ನೀ ಏನಾರ ಈ ಸರಿ ಅವ್ರು ಬಂದಾಗ ನಾ ಹೇಳ್ಕೊಟ್ಟಂಗ್ ಮಾಡಿಲ್ಲ ಅಂದ್ರ ನಾನು ನಿನ್ ಜೋಡಿ ಮಾತಾಡಂಗೂ ಇಲ್ಲ. ಫಸ್ಟ್ ಆಫ್ ಆಲ್ ನಾನೇ ಈ ಮನ್ಯಾಗ ಇರಂಗಿಲ್ಲ ನೋಡ್, ಮನಿ ಬಿಟ್ಟು ಹೊರಗೆ ಹೋಗ್ತೇನೆ.
ಬ್ಯಾಡ ಬ್ಯಾಡ್ರಿ ಮಾಮ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೇನೆ.
ಆತ್ ಹಂಗಾರ ಇಷ್ಟು ಮಾಡ್ಬೇಕು ನೋಡು.
ಹ್ಞೂ ರೀ ಮಾಮ.
ಹೊತ್ತಾತೀಗ, ಅವ್ರು ಬರೋ ಹೊತ್ತಾಗೈತಿ. ಅಲ್ಲಿ ಕುಂದ್ರ, ನಾ ಏನ್ ಹೇಳ್ಕೊಟ್ಟೇನ್ ಹಂಗ ಮಾಡ್ಬೇಕು ನೋಡು.
ಸರಿ ರೀ ಮಾಮ. ಅವ್ವ ಅತ್ತಿರಿ, ನಿದ್ದೆ ಜೋರ ಆತೋಡ್ರಿ. ಮಕ್ಕೊಂಡು ಎದ್ ಕೂಡಲೇ ಹೊಟ್ಟಿನ ಹಸ್ಯಾಕತೈತ್ರಿ.
ನಡಿ, ಆಕಿನ್ ಕಡೆ ಚಾ ಮಾಡಂತ ಹೇಳ್ತೇನಿ, ನಾಷ್ಟಕ್ಕೆ ಏನಾರ ಮಾಡಿಸ್ತೇನೆ. ರಾತ್ರಿಗ ಹೋಳಿಗೆ ಮಾಡ್ಕೊಡ್ಲಿಕ್ಕೆ. ನಡಿ ಬಾ ಹೊರಗ್.
ಸೀತಾ, ಅವ್ರು ಬಂದ್ರ ನಾ ಹೇಳಿದ್ ನೆನ್ಪೈತಿಲ್ಲ?
ಹ್ಞೂ ರೀ ಮಾಮ.
ಸೀತಾ ಹೋಗ, ಚಾ ಮಾಡ್ಕೊಂಬಾ, ಆಕಿಗೇನ ಹೊಟ್ಟೆ ಸತ್ತಂತ, ಹಂಗ ನಾಷ್ಟನು ಮಾಡ್ಕೊಂಬಾ.
ಮಾಮ ಆಮೇಲೆ ಏನಾತ್ರಿ?
ಇನ್ನೇನ್ವಾ, ಅವಂಗ ಹೇಳಿ ಹೇಳಿ ಸಾಕಾತ ನಮ್ ದೋಸ್ತಂಗ, ನನ್ನ ಮಾತು ಕೇಳಲಿಲ್ಲ, ಹಳ್ಳ ಹಿಡ್ದು ಹೋದ.
ಏ ಸೀತಾ, ಎಷ್ಟು ಸಲ ಹೇಳ್ಬೇಕು ನಿನಗ, ಚಾ ಮಾಡ್ಕೊಂಬಾ ಹೋಗ, ನಮ್ಗೆ ಹೊಟ್ಟೆ ಸತಿ, ನಾಷ್ಟನು ಮಾಡ್ಕೊಂಬಾ.
ಅದಕ್ಕಲ್ರಿ ಮಾಮ, ಯಾರೊಬ್ರು ಏನಾರ ಒಳ್ಳೇದು ಹೇಳ್ತಾರಂದ್ರ ಅವ್ರ ಮಾತು ಕೇಳ್ಬೇಕನ್ನೋದು.
ಹೂನ, ಕೆಲವೊಬ್ರಿಗ ಎಷ್ಟ್ ಹೇಳಿದ್ರು ಗೊತ್ತಾಂಗಿಲ್ಲ, ತಮ್ಮ ಮೂಗಿನ ನೇರ್ದ ತಾವ್ ಇರ್ತಾರ.
ಅಯ್ಯೋ, ಇವ್ರು ಏನು ಮಾಡಕತ್ತಾರ ಇವ್ರು? ನಾನ ಏನಾರ ಮಾಡ್ತೇನೆ ತಡಿ. ಏ ಸೀತಾ, ಹೌದು ನೋಡ್ರಿ ಮಾಮ, ಒಬ್ರು ಹೇಳಿದ ಮಾತು ಕೇಳ್ಬೇಕು, ಇಲ್ಲಾಂದ್ರೆ ಹಳ್ಳನ ಹಿಡಿತಾರ. ಎಷ್ಟರ ಸೊಕ್ಕೈತ ನಿನಗ? ಅಯ್ಯೋ ಹೋಗ್ಲಿ ಬಿಡ್ರಿ ಮಾಮ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗ ಅನ್ನಂಗ ನಮಗ್ಯಾಕ ಬೇರೆಯವ್ರ ಸುದ್ದಿ, ಹೌದಲ್ರಿ?
ಹೌದಲ್ವಾ, ಇನ್ನೊಬ್ರು ಸುದ್ದಿ ನಮ್ಗೆ ಯಾಕೆ ಬೇಕು, ಹೌದಲ್ಲ?
ನೋಡ ಎಷ್ಟು ಸೊಕ್ಕ ಬಂದೈತೆ ಆಕಿಗ, ನೀ ಮಾತಾಡಿದ್ದು ಕೇಳವಲ್ಲ, ನಾ ಮಾತಾಡಿದ್ದು ಕೇಳವಲ್ಲಾಗ.
ತಡೀರಿ ತೀಕಿ ಭಾಳ ಹೆಚ್ಚಿತ್ಕೊಂಡ ಒಂದು ಕೊಟ್ರ ಎಲ್ಲ ಸರಿ ಆಕೈತಿ. ಏಯ್ ಏನಂತ ತಿಕ್ಕೊಂಡಿ ನನ್ನ? ನೀ ಹೊಡೆದಂಗ ಹೊಡಸ್ಕೊಳಕ, ನೀ ಬೈದಂಗ ಬೈಸ್ಕೊಳಕ ನನ್ನೇ ನಿಮ್ಮ ಮನೆ ಆಳಂತಿಕೊಂಡಿ? ತೆಗಿ ಕೈ.
ಹಾ, ಈಗ ಸರಿ ಐತಿ.
ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಈ ಶ್ರೀಮಂತ ಮತ್ತು ಬಡ ಸೊಸೆ ಸ್ಟೋರಿ ಇಷ್ಟ ಆಗೈತೆ ಅಂತ ಅನ್ಕೊಂಡೇನಿ. ಯಾರ್ಯಾರಿಗೆ ಇನ್ನೊಂದು ಎಪಿಸೋಡ್ ಬೇಕಲ್ಲ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೊಂದು ಎಪಿಸೋಡ್ ಬೇಕು ಅಂತ ಹೇಳಿ ಬಹಳಷ್ಟು ಕಮೆಂಟ್ ಬಂದ್ರೆ ನಾನು ಇನ್ನೊಂದು ಎಪಿಸೋಡ್ ಮಾಡಿ ಹಾಕ್ತೇನಂತ. ಇಲ್ಲ ಅಂತ ಅಂದ್ರೆ ಇದನ್ನ ಇಲ್ಲಿಗೆ ಮುಗಿಸ್ತೇನ್ರಿ. ಯಾರ್ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತೀರಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ರೀ.
ಏ ತಡಿಯ.
ಏನಾತ್ರಿ?
ಹಂಗ ಯಾರು ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡಾತೀರಿ ಮತ್ತ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿಪ್ಪ.
ತಡೀರಿ ಮಾವ, ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿ ದುಡ್ಡು ಕಟ್ಟಾಗಂಗಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರೋ stories ಮಾಡಬೇಕು ಅಂತಂದೇಳಿ ಹುರುಪು ಬರ್ತೈತ್ರಿ. ಹೌದ್ರಿ, ಹಂಗಾರ ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ಲ? ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ.
ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹೇಳ್ತಾ ಈ ಎಪಿಸೋಡ್ ಇಲ್ಲಿಗೆ ಮುಗಿಸ್ತೇನ್ರಿ. ಮತ್ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ನಾನಿನ್ ಬರ್ತೇನ್ರಿ.